ಇಬಿಎ ನ್ಯೂಸ್ ಟೈಮ್ ಗೆ ಸ್ವಾಗತ ತೆಲುಗು ಜ್ಞತ್ಯಾಹ ಸಾರ್ ವರ್ತಿಸುತ್ತಾದಿ ಬಿಟಿವಿ ನ್ಯೂಸ್ ಟೈಮ್ ಕಾ닷ಕ ರಾಜಾ ಬಾತಿ ಹೆಲಿ ನಡಿಯುವ ಎಲ್ಲಾ ಚಾತ್ರರ ನಿಮಗೆ ತಿಂಸೋ ಕೆಲಸ ಇಂದಲೇ ನಮಸ್ಕಾರ ಬಹುದಿ ಕಿ ಕ್ಯಾಂಶಕರು ಇನ್ನು ಕೆಲವರು ನಾನು ಬಹಳ ಸಲ ಹೇಳ್ತಿದ್ದೆ ಡಿಪ್ರೆಸ್ ಆಗ್ಬಿಡುತ್ತಾರೆ ಒಂದು ಸಬ್ಜೆಕ್ಟ್ ಫೇಲ್ ಆಗಿದ್ದ ತಕ್ಷಣ ಕೆಲವರಂತೂ ಎಮೋಷನಲಿ ವೀಕು ಮರ್ಯಾದೆ ಹೋಯ್ತು ಸತ್ತು ಹೋಗ್ತೀನಿ ಅಂತ ಮಗನೇ ನಿನಗೆ ಮರ್ಯಾದೆ ಆಗ ಅಂತ ಹೇಳ್ದವನ ಅವನು ಒಂದೇ ಒಂದು ಹೇಳ್ತೀನಿ ನಿನಗೆ ಇಪ್ಪತ್ತು ಇಪ್ಪತ್ತೆರಡು ವರ್ಷ ವಯಸ್ಸು ನಿಮ್ಮ ಅಪ್ಪ ನಿನ್ ಚೆನ್ನಾಗಿ ಓದು ಅಂದಿದ್ದಾರೆ ಒಳ್ಳೆ ಹೆಸರು ತಗೋ ಅಂದಿದ್ರೆ ದುಡ್ಡು ಸಂಪಾದಿಸು ಅಂದಿದ್ದಾರೆ ನಿನ್ನ ಪಿ ಟಿ ಟೀಚರ್ ಇಂದ ಹಿಡಿದು ಎಲ್ಲಾ ಟೀಚರ್ಸ್ ಯಾವತ್ತಾದ್ರೂ ನಿನ್ಗೆ ಜಾಸ್ತಿ ಮೆಂಬರ್ ನಿನಗ್ ಮರ್ಯಾದೆ ಇದೆಯಪ್ಪ ಅಂತ ಹೇಳ್ಕೊಟ್ಟಿದಾರಾ ನೀನ್ ಓದಿರೋ ಹೈಸ್ಕೂಲ್ ಹೋಗಿ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಸಮಾಧಾನಕರವಾಗಿದೆ ಅಂತ ಬರ್ಕೊಡ್ತಾರೆ ಎಕ್ಸಲೆಂಟ್ ಸೂಪರ್ ಎಲ್ಲ ಮರೆಯೋದೇ ಇಲ್ಲ ನಿನ್ನ ನಿನ್ನ ಹತ್ತು ವರ್ಷ ನೋಡಿರೋ ಶಾಲೆನೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಲ್ಲಿ ಸಮಾಧಾನಕರವಾಗಿದೆ ಅಂತ ಬರ್ಕೊಡ್ತಾರೆ ನಾನ್ ಹೇಳೋದ್ ಏನ್ ಗೊತ್ತಾ ಮರ್ಯಾದೆ ಹೋಯ್ತು ಅಂತೆಲ್ಲ ತಲೆ ಕೆಡಿಸ್ಕೊಬೇಡಿ ಅದು ಇರಲ್ಲ ಹೋಗಲ್ಲ ಇಲ್ಲದೆ ಇರೋದನ್ನ ಇದೆ ಅನ್ಕೊಂಡು ಈಗ ಸರಸ್ವತಿ ಒಲದ್ಲು ಲಕ್ಷ್ಮೀ ದೇವಿನೂ ಒಲಿದ್ದಾಳೆ ಮನೆ ರಾಜಕಾರಣಕ್ಕೆ ಹೋದೆ ಬಹಳ ಜನ ಕೇಳಿದ್ರು ಲಕ್ಕು ಅದೃಷ್ಟ ನಾನು ಒಂದೇ ಮಾತು ಹೇಳ್ತೀನಿ ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ತಾಯಂದ್ರು ಅವ್ರ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡ್ತಾರೆ ಏಳು ಕೋಟಿಯಲ್ಲಿ ಒಬ್ಬ ಪ್ರದೀಪ್ ಈಶ್ವರಗ್ ಅದೃಷ್ಟ ಕೈ ಹಿಡಲಿಲ್ಲ ಅಲ್ಲಿ ಒಂದು ಪ್ಲಾನಿಂಗ್ ಇತ್ತು ಪ್ರಿಪರೇಷನ್ ಇತ್ತು ಏಕಾಗ್ರತೆ ಇತ್ತು ನಾನು ಹೇಳೋದಿಷ್ಟೇ ನನಗೆ ಭಾಳ ಸಲ ಅನ್ಸುತ್ತೆ ಇವತ್ತು ನೀವು ಇಲ್ಲಿ ಕೂರೋಕ್ಕೆ ಕಾರಣ ಏನು ಗೊತ್ತಾ ನಿಮ್ಮ ಅಪ್ಪ ಅಮ್ಮ ಒಳ್ಳೇತನ ಮಗ ನಾನಿಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೂ ನಮ್ಮ ಅಪ್ಪ ಅಮ್ಮ ಒಳ್ಳೆತನ ನಮ್ಮಮ್ಮ ಅದೆಷ್ಟು ಪೂಜೆಗಳು ಮಾಡಿದ್ರು ಎಷ್ಟು ಉಪವಾಸಗಳು ಮಾಡಿದ್ರು ಅಪ್ಪ ಎಷ್ಟು ದಾನ ಧರ್ಮ ಮಾಡಿದ್ರು ಮೂವತ್ತು ದಿನಕ್ಕೆ ವಿಧಾನಸೌಧದವರೆಗೂ ಬರೋಕ್ಕೆ ಸಾಧ್ಯ ಆಯಿತು ನಾನು ನಿಮ್ಗೆಲ್ರಿಗೂ ಹೇಳಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ ಯಾವುದೊಂದು ಪ್ರೊಫೆಷನ್ ಹಿಡೀತಾರ ಶ್ರದ್ಧೆಯಿಂದ ಕೆಲಸ ಮಾಡಿ ಪ್ರೀತಿಯಲ್ಲಿ ಬಿದ್ದಿದ್ರೆ ಕರೆಕ್ಟಾಗಿ ಕನ್ವಿನ್ಸ್ ಮಾಡಿ ನೀವು ಇಷ್ಟಪಟ್ಟರು ಹುಡುಗ ಹುಡುಗರಿಗೆ ಹುಡುಗಿ ಹುಡುಗ ನೀವು ಯಾಕೆಂದ್ರೆ ಒಂದು ಕೆರಿಯರ್ನ ಕಾನ್ಸಂಟ್ರೇಟ್ ಮಾಡಬೇಕು ಐ ಲವ್ ಯು ಅನ್ನೋ ಪದದ ಲೈಫ್ ಇರುತ್ತೆ ಇವು ಲಾಸ್ಟ್ ಇರುತ್ತೆ ಮಗ ಮೀ ಟು ಅಲ್ ಮೀ ಫಸ್ಟ್ ಇರುತ್ತೆ ಲಾಸ್ಟ್ ಇರುತ್ತೆ ಮಗ ನಾವು ಇನ್ನೊಬ್ಬರನ್ನ ಪ್ರೀತಿಸೋದು ಆ ಹುಡುಗಿ ನಮ್ ಲೈಫ್ ಅಲ್ಲಿ ಇದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ಅವಳು ಚೆನ್ನಾಗಿರ್ಲಿ ಅಂತ ಅಲ್ಲ ಮಗ ಇದೇ ನಿಜ ಅಕಸ್ಮಾತ್ ಹುಡುಗಿನ ನಾವು ಪ್ರೀತಿಸೋದು ಅವಳು ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಆದ್ರೆ ಅವ್ರ ಮನೆಯಲ್ಲಿ ಅವರಪ್ಪ ಒಳ್ಳೆ ಸಂಬಂಧ ನೋಡಿದಾಗ ದಿ ಬೆಸ್ಟ್ ಹೇಳ್ಬೇಕು ಮಗ ಪಾಬಾ ನನಗಿಂತ ಒಳ್ಳೆ ಸಮಾಧಾನ ನೋಡಿದಾನೆ ಅವರಪ್ಪ ಅವಳು ಚೆನ್ನಾಗಿರೋದೆ ನನ್ನ ಉದ್ದೇಶ ಆರಾಮಾಗಿರೋ ಅಂತ ಆಲ್ ದಿ ಬೆಸ್ಟ್ ಹೇಳ್ಬೇಕು ಮಗ ಕಾಂಡಿಮೆಂಟ್ಸ್ಗೆ ಡಾಬಾಗೆ ಗೆಸ್ಟ್ ಆಗೋದು ಯಾಕೆ ಮಗ ನಾನು ಹೇಳೋದಿಷ್ಟೇ ಇಲ್ಲಿ ಪ್ರತಿಯೊಂದ್ರಲ್ಲೂ ಒಂದು ಹುಡುಗ ಹುಡುಗಿ ಮಾತಾಡ್ಕೊಂಡ್ರಂತೆ ಹುಡುಗಿ ಬ್ರಿಲಿಯಂಟ್ ಆಗಿ ಆನ್ಸರ್ ಹೇಳಿದ್ಲು ಹುಡುಗ ಹೋಗಿ ಹೇಳದಂತೆ ಚಿನ್ನ ನಾನು ನೀನು ಮದುವೆ ಆಗೋಣ ಕಣೆ ಅಂದ್ರೆ ಖಂಡಿತವಾಗೂ ಆಗೋಣ ಬಂಗಾರ ಆದ್ರೆ ಮದ್ವೆ ನಿಂದೊಂದಿನ ನಂದೊಂದಿನ ಮದುವೆ ಪ್ರೀತಿ ಪ್ರೀತಿಗಿಂತ ಮುಂಚೆ ಬಾಡಿ ತುಂಬಾ ಕರೆಂಟ್ ಇರುತ್ತಲ್ಲ ಈ ಮದುವೆ ಆದ್ಮೇಲೆ ಕರೆಂಟ್ ಬಿಲ್ ಕಟ್ಟಕ್ ಆಗ್ತಿರೋ ಇರುತ್ತೆ ಮಕ್ಕಳ ನೀವ್ ಅಂದ್ಕೊಂಡಷ್ಟು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಈ ಜನರೇಷನ್ ಬಗ್ಗೆ ಮಾತಾಡಿ ನಾನು ಹಿರಿಯರ ಬಗ್ಗೆ ತಂದೆ ತಾಯಿ ಬಗ್ಗೆ ಎಲ್ಲ ಮಾತಾಡ್ಬೇಕು ಬಹಳಷ್ಟು ಜನ ಏನ್ ಗುರು ಮನೆಯಲ್ಲಿ ಹೇಳ್ಕೊಂಡ್ ಬಂದ್ಬಿಟ್ಟಿರ್ತೀವಿ ಏನೇನೋ ಸಾಧಿಸ್ತೀವಿ ಅಂತ ಹಂಗೆ ಯಾವ ಎಕ್ಸಾಮ್ ಕಟ್ಟಿದ್ರು ಪಾಸ್ ಆಗಲ್ಲ ಎಷ್ಟು ಬರದ್ರು ನಾಲ್ಕು ಪೇಜ್ ಬರದ್ರು ಹತ್ತು ಮಾರ್ಕ್ಸ್ಗೆ ನಾಲ್ಕೇ ಕೊಡ್ತಾರೆ ಏನ್ ಬರೀಬೇಕೋ ಗೊತ್ತಾಗಲ್ಲ ಆದ್ರೂ ಅಡಿಷನಲ್ಗಳು ತುಂಬಾನೆ ಇರ್ತವೆ ಅವನಿ ಜಸ್ಟ್ ಪಾಸ್ ನಾವು ಎಸ್ ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲಿ ಅಡಿಷನಲ್ ಅಂತ ಕೈಯತ್ತಿದ್ರೆ ನಮಗ್ ಭಯ ನೋಡಿದ್ರೆ ಮಗ ಫೇಲ್ ನಾನು ಕೇಳಿದ್ರೆ ಏನೋ ಬರದೆ ನೇ ಬರೀತಿದ್ದ ಮಗ ಅಂತ ನಾವು ನಂತರ ಮಗ ನಿಂತರ ಅಲ್ವಾ